ಹೇಳಿ ಮಕ್ಕಳೇ, ನಾವು ಸಸ್ಯಕ್ಕೆ ಏನ್ ಮಾಡಿದೀವಿ? ಏನ್ ಮಾಡಿದೀವಿ? ಒಂದು ಕವರನ್ನ ಕಟ್ಟಿದೀವಿ ನಿನ್ನೆ ಅಲ್ವಾ? ಈ ಕವರಲ್ಲಿ ಏನಿದೆ ನೋಡಿ, ಈಗ ಆಲ್ರೆಡಿ ಏನಿದೆ? ಏನಿದೆ? ಬಿಚ್ಚಿ ನೋಡೋಣ. ಸಸ್ಯ ಏನ್ ಮಾಡತ್ತಪ್ಪ ಅಂದ್ರೆ ತನ್ನಲ್ಲಿ ಹೆಚ್ಚಾದ ನೀರನ್ನ, ಹೆಚ್ಚಾದ ನೀರದಕ್ಕಿಂತ ಪ್ರತಿನಿತ್ಯ ಏನ್ ಮಾಡತ್ತಪ್ಪ ಅಂದ್ರೆ ಅದು ನೀರನ್ನ ಎಲೆಯಲ್ಲಿರುವಂತಹ ಪತ್ರರಂಧ್ರದ ಮೂಲಕ ಹೊರಹಾಕುತ್ತೆ. ಪತ್ರರಂಧ್ರ ಅಂದ್ರೆ ಈ ಮೇಲ್ಭಾಗನ ಕೆಳಭಾಗನ? ಕೆಳಭಾಗ. ಪತ್ರರಂಧ್ರದ ಮೂಲಕ ಏನ್ ಮಾಡುತ್ತೆ? ಹೆಚ್ಚಾದ ನೀರನ್ನ ಹೊರಗಡೆ ಹಾಕುತ್ತೆ. ಇದನ್ನ ಬಾಷ್ಪ ವಿಸರ್ಜನೆ ಕ್ರಿಯೆ ಅಂತ ಕರಿತೀವಿ. ಈ ಬಾಷ್ಪ ವಿಸರ್ಜನೆ ಕ್ರಿಯೆಯಿಂದ ಸಸ್ಯ ಪ್ರತಿನಿತ್ಯ ಎಲೆಯ ಪತ್ರದ ಮೂಲಕ ನೀರನ್ನು ಹೊರಹಾಕುತ್ತಲ್ವಾ? ಇದರಿಂದ ಸಸ್ಯಕ್ಕೆ ಲಾಭ ಆಗುತ್ತಾ, ನಷ್ಟ ಆಗುತ್ತಾ? ನಷ್ಟ ಆಗುತ್ತೆ. ನಮಗೇನಾಗುತ್ತೆ? ನಮಗೆ ಲಾಭ ಆಗುತ್ತೆ. ಏನಾಗುತ್ತೆ? ಭೂಮಿ ತಂಪಾಗಿರುತ್ತೆ. ಸಸ್ಯಕ್ಕೆ ನೀರಿನ ಕೊರತೆ ಉಂಟಾಗ್ಬಿಡುತ್ತೆ. ಸಸ್ಯಕ್ಕೆ ಏನಾಗುತ್ತೆ? ಅದು ಸಸ್ಯ ಹೆಚ್ಚಾದ್ರೂ ಕೂಡ ನೀರನ್ನು ಹೊರಹಾಕುತ್ತೆ ತನ್ನಲ್ಲಿ, ಕಡಿಮೆ ಆದ್ರೂ ಕೂಡ ನೀರನ್ನ ಹೊರಹಾಕುತ್ತೆ. ಇಲ್ಲಿ ನೋಡಿ, ನೀರು ಸಂಗ್ರಹ ಆಗಿದೆ. ಏನಾಗಿದೆ? ನೀರು ಸಂಗ್ರಹ ಆಗಿದೆ ಅಲ್ವಾ? ಇಲ್ಲಿ ನೋಡಿ, ಒಳಗಡೆ ನೀರಿದೆ. ಸರಿಯಾಗಿ ಹಿಡಿದಾರೆ ಅವರು.